ಬೆಳಗಾವಿಯಲ್ಲಿ ಸಣ್ಣ ಚುನಾವಣೆ ನಡೀತಿದ್ರು ಈಗ ರಾಜ್ಯ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗ್ತಿದೆ. ಹುಕ್ಕೇರಿ ಕ್ಷೇತ್ರದ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ, ಡಿಸಿಸಿ ಬ್ಯಾಂಕ್ ಚುನಾವಣೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದ್ವು. ಅದರಲ್ಲಿ ಜಾರಕಿಹೊಳಿ ಸಹೋದರರು ಹಾಗೂ ರಮೇಶ್ ಕತ್ತಿ ಬಣದ ನಡುವೆ ದೊಡ್ಡ ಮಟ್ಟದ ಫೈಟ್ ಆಗಿತ್ತು. ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ಗೆದ್ದಿದ್ರೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಾರಕಿಹೊಳಿ ಸಹೋದರರು ಗೆದ್ದು ಬೀಗಿದ್ರು. ಈಗ ಅಥಣಿ ಕ್ಷೇತ್ರದ ಕೃಷ್ಣಾ ಸಹಕಾರ ಕ್ಷೇತ್ರದ ಚುನಾವಣೆ ನಡೆದಿದ್ದು, ಇಲ್ಲಿ ಈಗ ಲಕ್ಷ್ಮಣ್ ಸವದಿ ಬಣ 12ಕ್ಕೆ 12 ಸ್ಥಾನವನ್ನು ಗೆದ್ದು ಕ್ಲೀನ್ ಸ್ವೀಪ್ ಮಾಡಿದ್ದಾರೆ. ಈ ಚುನಾವಣೆಗೂ ಮೊದಲು ಗೋಕಾಕ್ನಿಂದ ಬಂದು ರಮೇಶ್ ಜಾರಕಿಹೊಳಿ ಸವದಿ ಕ್ಷೇತ್ರದಲ್ಲಿ ಅಬ್ಬರಿಸಿದ್ರು. ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮಹೇಶ್ ಕುಮಟಳ್ಳಿ ಸೇರಿ ಅನೇಕರು ಕಳೆದ 20 ವರ್ಷಗಳಿಂದ ಸವದಿ ಕುಟುಂಬದ ಆಡಳಿತದಲ್ಲಿರುವ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧಿಕಾರವನ್ನು ಕಿತ್ತುಕೊಳ್ಳಲು ಭರ್ಜರಿ ಪ್ರಚಾರ ಮಾಡಿದ್ರು. ಆದರೆ ಕ್ಷೇತ್ರದಲ್ಲಿ ಚುನಾವಣೆಗಾಗಿ ಮೂಲ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರು ಒಗ್ಗಟ್ಟಾಗಿ ಈಗ ಸವದಿ ಬಣದ 12 ಸದಸ್ಯರು ಗೆದ್ದಿದ್ದಾರೆ. ಸವದಿ ಕುಟುಂಬ ದೂರವಿಡಲು ಸಾಕಷ್ಟು ಪ್ರಯತ್ನ ನಡೆಸಿದ ರಮೇಶ್ ಜಾರಕಿಹೊಳಿಗೆ ಮುಖಭಂಗವಾಗಿದೆ. ಗೆಲ್ತಿದ್ದಂತೆ ಸವದಿ ಬೆಂಬಲಿಗರು ಅಥಣಿಯಲ್ಲಿ ವಿಜಯೋತ್ಸವ ಆಚರಿಸಿದ್ರು. ಪಟಾಕಿ ಸಿಡಿಸಿ ಗುಲಾಲ್ ಹಚ್ಚಿಕೊಂಡು ಡ್ಯಾನ್ಸ್ ಮಾಡಿದ್ರು. ಅದರಲ್ಲೂ ಸವದಿ ಪುತ್ರ ಚಿದಾನಂದ್ ಸವದಿ ರಮೇಶ್ ಜಾರಕಿಹೊಳಿಗೆ ಸೆಡ್ಡು ಹೊಡೆದು ಮೀಸೆ ತಿರುವಿ ಡ್ಯಾನ್ಸ್ ಮಾಡಿ ಸಂಭ್ರಮ ಪಟ್ರು. ಇದಕ್ಕೂ ಮುನ್ನ ಮತದಾನದ ಸಮಯದಲ್ಲಿ ದೊಡ್ಡ ಹೊಡೆದಾಟವಾಗಿದೆ. ಲಕ್ಷ್ಮಣ್ ಸವದಿ ಹಾಗೂ ರಮೇಶ್ ಜಾರಕಿಹೊಳಿ, ಮಹೇಶ್ ಕುಮಟಳ್ಳಿ ಬೆಂಬಲಿಗರ ಮಧ್ಯೆ ಗಲಾಟೆ ಆಗಿದೆ. ಕಾರ್ಖಾನೆ ಗೇಟ್ ಮುಂದೆ ಎರಡು ಗುಂಪುಗಳ ಗಲಾಟೆಯಾಗಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು.
ಐಡಿ ಐತೆ.
ಈ ಚುನಾವಣೆಯಲ್ಲಿ ಗೆಲ್ತಿದ್ದಂತೆ ಸವದಿ ಜಾರಕಿಹೊಳಿಗೆ ಮತ್ತೆ ಸವಾಲ್ ಹಾಕಿದ್ದಾರೆ.
ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ 5 ವರ್ಷಕ್ಕೋಸ್ಕರ ಇವತ್ತು ಚುನಾವಣೆ ನಡೀತಾ ಇದೆ. ನಾನು ಮತ್ತು ರಾಜು ಕಾಗೆ ಅವರ ನೇತೃತ್ವದಲ್ಲಿ ರೈತ ಸಹಕಾರಿ ಪೆನಲನ್ನು ಗೆಲ್ಲಿಸಬೇಕು ಅಂಥೇಳಿ ಅವರೆಲ್ಲರ ಪರವಾಗಿ ನಾವು ಪ್ರಚಾರ ಕೂಡ ಮಾಡಿದ್ದೀವಿ. ಬಹುತೇಕ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ರೈತ ಪೆನಲನ್ನು ಗೆಲ್ಲಿಸ್ತೀವಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಆತ್ಮವಿಶ್ವಾಸ ಇದೆ. ರೈತ ಸಹಕಾರಿ ಪೆನಲ್ಲು ಭಾಳ ದೊಡ್ಡ ಅಂತರದಿಂದ ಈಗಾಗಲೇ ಒಂದು ಗೆದ್ದು ಬರುತ್ತೆ. ಆಮೇಲೆ ಈಗಾಗಲೇ ಒಂದು ಅವಿರೋಧ ಆಗಿದೆ. 12 ಅಭ್ಯರ್ಥಿಗಳನ್ನು ಗೆಲ್ಲಿಸ್ಬೇಕಾಗಿರ್ತಕ್ಕಂಥದ್ದಿದೆ. ಯಾವುದೇ ಥರದ ಆತಂಕ, ಭಯ ಅಥವಾ ಯಾವುದೂ ಇಲ್ಲ. ಭಾಳ ಕ್ಲೀನ್ ಸ್ವೀಪ್ ಮಾಡ್ತೀವಿ ಅಂತಕ್ಕಂಥದ್ದು ನಮಗೆಲ್ರಿಗೂ ಆತ್ಮವಿಶ್ವಾಸ ಇದೆ. ಜನರ ಆಶೀರ್ವಾದ ಮಾಡ್ತಾರೆ ಮತ್ತು ಜನರ ವಿಶ್ವಾಸವನ್ನು ನಾವು ಕಾಯ್ಕೊಂಡಿದ್ವಿ. ಆ ಒಂದು ಹಿನ್ನೆಲೆಯಲ್ಲಿ ರೈತರು ನಮ್ಮ ಕೈ ಬಿಡಲ್ಲ ಅಂತಕ್ಕಂಥ ಸಂಪೂರ್ಣ ಭರವಸೆ ನಮಗಿದೆ ಮತ್ತು ನಮ್ಮ ಪೆನಲ್ ಗೆದ್ದು ಬರುತ್ತೆ.
ಸರ್, ಕಳೆದ 20 ವರ್ಷದಲ್ಲಿ ಈ ಪರಿ ಚುನಾವ್ ಆಗಲಿಲ್ಲ ಸರ್. ಇಷ್ಟೇ ಯಾಕೆ ಈ ಬಾರಿ ಆಗ್ತದೆ?
ಜಿದ್ದಾಜಿದ್ದಿಯಿಂದ.
ಜಿದ್ದಾಜಿದ್ದಿನ ಕಣಕ್ಕೆ ಬಂದಿದೆ.
ನನಗೇನು ಜಿದ್ದಾಜಿದ್ದಿ ಅನಿಸಿಲ್ಲ. ಪ್ರತಿ ವರ್ಷ ಚುನಾವಣೆ ಆಗುತ್ತೆ, 5 ವರ್ಷಕ್ಕೊಂದ್ಸರಿ. ಯಾವುದೇ ಥರದ ನನಗೇನು ಜಿದ್ದಾಜಿದ್ದಿ ಅನಿಸಿಲ್ಲ. ಭಾಳ ಸರಳವಾಗಿ ಅತ್ಯಂತ ಬಹುಮತದಿಂದ ಆರಿಸಿ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಆದರೆ ಎಲ್ಲೋ ಒಂದು ಕಡೆ ರಮೇಶ್ ಜಾರಕಿಹೊಳಿ ನಿರಾಶೆ ಆಗುತ್ತೆ ಅಂತ ನೋಡ್ರಿ. ಯಾಕಂದ್ರೆ ಅವ್ರು 0% ಬಡ್ಡಿ ತರ್ತೀನಿ, ನಮ್ಮ ಪೆನಲ್ ಗೆದ್ರಿ ಅಂತ ಹೇಳಿದ್ದಾರೆ. ಈ 0% ಇಲ್ಲ, ಅವ್ರ ಪೆನಲು ಇಲ್ಲ, ಎಲ್ಲೋ ಒಂದು ಕಡೆ ನಿರಾಶೆ ಆಗುತ್ತೆ ಅಂತ.
ಅದನ್ನು ಅವರೇ ಹೇಳ್ಬೇಕು. 0% ಏನು ಹೇಳಿದಾರೋ ಅವ್ರು ಅದನ್ನು ಅವರೇ ಉತ್ತರ ಕೊಡಬೇಕು.
ಕೇಂದ್ರ ಅಮಿತ್ ಶಾ ಅವರಿಂದ.
ಅದೇ ಕೇಂದ್ರದಿಂದ ಅಮಿತ್ ಶಾ ಅವ್ರ ಕಡೆಯಿಂದ ಇದಕ್ಕೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ತರ್ತೀನಿ ಅಂತ ಹೇಳಿದರು. ನಾನು ಕೂಡ ಹೇಳಿದ್ದೇನೆ, ಒಂದು ವೇಳೆ ನಮ್ಮ ಪೆನಾಲ್ ಆರಿಸಿ ಬಂದ ಮೇಲೆ ಆಡಳಿತ ಮಂಡಳಿ ಜಾರಿಗಿದ್ದಾಗೂ ಕೂಡ ಅವರೇನಾದರೆ ಕೇಂದ್ರದಿಂದ ಶೂನ್ಯ ಬಡ್ಡಿ ದರದಲ್ಲಿ ನಮ್ಮ ಕಾರ್ಖಾನೆಗೆ ಸಾಲ ತಂದದ್ದಾದರೆ ಇವ್ರನ್ನೆಲ್ಲರನ್ನೂ ರಾಜೀನಾಮೆಯನ್ನು ಕೊಡಿಸಿ ಅವ್ರನ್ನೇ ಅಧ್ಯಕ್ಷ ಮಾಡ್ತಾನೆ ಅಂತ ಹೇಳಿದ್ದೀನಿ. ಅದಕ್ಕೆ ಈಗೂ ಬದ್ಧದನ್ನು.
ಸರ್, ಈಗ ಮೂಲ ಕಾಂಗ್ರೆಸ್ಸಿಗರು ಎಲ್ಲ ಒಂದಾಗಿದ್ದಾರೆ ಸರ್, ಸ್ವಾಭಿಮಾನಿ ಪೆನಲ್, ರೈತ ಸ್ವಾಭಿಮಾನಿ ಪೆನಲ್ ಮಾಡಿಕೊಂಡು. ಅದರಿಂದ ಏನು ಎಫೆಕ್ಟ್ ಆಗುತ್ತಾ ಸರ್?
ಮೂಲ ಹೊಸದು ಹಳೇದು ಹೊಸದು ಅಂತಕ್ಕಂಥದ್ದಿಲ್ಲ, ಎಲ್ಲರೂ ನಮ್ಮ ಜೊತೆಗೇನೆ ಇದ್ದಾರೆ. ಒಬ್ಬಿಬ್ಬರು ಆತ್ಮ ತೃಪ್ತಿ ಇಲ್ಲದಕ್ಕೆ ಕೆಲವೊಬ್ರು ಯಾರಾದರೂ ಹೋಗಿರ್ಬೋದು, ಅದ್ರ ಬಗ್ಗೆ ಭಾಳ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರೆಲ್ಲ ಆವತ್ತು ನಡೆದೂ ಕೂಡ ನಾನು ಕಾಂಗ್ರೆಸ್ ಸೇರಿದಾಗೆ ಹಿಡ್ಕೊಂಡು ಅಸಮಾಧಾನ ಅವರಲ್ಲಿ ಇದ್ದೇ ಇತ್ತು. ಈಗ ಹೊರಗೆ ಬಂದಿದೆ ಅಷ್ಟೇ. ಅವತ್ತೂ ಅವರು ಈ ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥದ್ದಲ್ಲ, ಅವ್ರಿಗೂ ಕೂಡ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಇರಬೇಕು ಅಂತೇಳಿ ಇದ್ದದ್ದಷ್ಟೇ. ಅದನ್ನು ಬಿಟ್ಟರೆ ಏನು ಬೇರೆ ಅವತ್ತೂ ಅವ್ರು ಯಾರ್ಯಾರು ಕೂಡಿದ್ರು, ಇವತ್ತು ಅವ್ರು ಕೂಡಿದ್ದಾರೆ. ಅದರಿಂದ ಏನು ಭಾಳ ದೊಡ್ಡ ವ್ಯತ್ಯಾಸ ಇಲ್ಲ.
ಆನೆ ಪ್ರಮಾಣಕ್ಕೆಲ್ಲ ಕರಿತಾ ಇದ್ದಾರೆ ಸವದಿ ಅವ್ರನ್ನ, ಆನೆ ಪ್ರಮಾಣಕ್ಕೆಲ್ಲ ಕರಿತಾ ಇದ್ದಾರೆ ಗಜಾನನ್ ಮಂಗಸೂಳಿ ಅವರು.
ಏನು ಹಾನಿ ಪಣಿಗಿನಿ?
ಏನೋ ಮಾತು ಕೊಟ್ಟಿದ್ರಿ ಅಂತೆ ನೀವು ಅವರಿಗೆ ಚುನಾವಣೆ ಸಂದರ್ಭ.
ಏನು ನಾನು ಯಾವುದೇ ಮಾತು ಕೊಟ್ಟಿಲ್ಲ, ನಾನು ಯಾವುದೇ ಅಂತ ಆಶ್ವಾಸನೆ ಕೊಡೋಕೆ ನಾನೇನು ಹೈಕಮಾಂಡು ಅಲ್ಲ. ಅವ್ರು ಹೈಕಮಾಂಡ್ ಕೇಳ್ಕೋಬೇಕು. ಅದನ್ನೇನಾದರೂ ಅವ್ರಿಗೆ ಆಸೆ ಇದ್ದರೆ ಅದನ್ನು ಈಡೇರಿಸುವಂಥ ಕೆಲಸ ಮಾಡಲಿ. ನಾನೇನು ಹಾನಿನೂ ಇಲ್ಲ, ಪ್ರಮಾಣವೂ ಇಲ್ಲ, ನಾನೇನು ಅವ್ರಿಗೆ ಆಶ್ವಾಸನೆಯೂ ಕೊಟ್ಟಿಲ್ಲ.